ಸರ್ ನಾನು ಎರಡು ಮಾತು ಮಾತಾಡಬೇಕು ನನ್ನ ಹತ್ರ ಸ್ವಾರ್ಥ ಇಲ್ಲ ಸರ್ ದೇವರ ಹೇಳ್ತೀನಿ ನನ್ನ ಹತ್ರ ಸ್ವಾರ್ಥ ಇಲ್ಲ ಬಿಗ್ ಬಾಸ್ ಕರ್ಕಳಿ ಸರ್ ನನ್ನ ನನ್ನಂತ ಬಿಗ್ ಬಾಸ್ ಕರ್ಕೊಳ್ಳಿ ಸರ್ ನಾನು ಆಗಿ ಮಾತಾಡ್ತೀನಿ ಬಿಗ್ ಬಾಸ್ ಕರ್ಕಳಿ ಸರ್ ಸಮುದ್ರದಲ್ಲಿ ಎಷ್ಟೋ ಜನ ನೀರು ಪಾಳಾಗ್ತಾ ಇದಾರೆ ಸರ್ ಅಂಥವ್ರಿಗೂ ಹೋಗಿ ನಾನು ಸಹಾಯ ಮಾಡಬೇಕಂತ ಆಸೆ ಅದೇ ಥರ ಅನಾತ್ರಮ ಸಮ ತಂದೆ ತಾಯಿಗಳು ಎಷ್ಟೋ ಜನ ಊಟ ನೀರು ಇಳದಿರಾ ಇದ್ದಾರೆ ಅನಾಥರ ಸಹಾಯ ಮಾಡ್ಬೇಕಂತ ನನ್ನ ಆಸೆ ದುಡ್ಡು ಬೇಕು ಸರ್ ಜೀವನದ ದುಡ್ಡು ಬೇಕು ಸರ್ ಹಂಗ ದುಡ್ಡು ಅತ್ಯಚ್ಛವಾಗಿ ದುಡ್ಡು ಬೇಡ ಸರ್ ನನಗೆ ಬಿಗ್ ಬಾಸ್ ಕಡೆಯಿಂದ ಗೆದ್ದು ಬಂದ್ರೆ ಸರ್ ಅಗ್ರಿಮೆಂಟ್ ಪೇಪರ್ ನಾನು ಸೈನ್ ಆಗ್ತೀನಿ ಸರ್ ದೇವರ ನನ್ಗೆ ದುಡ್ಡು ಬೇಡ ಸರ್ ಆ ದುಡ್ಡು ಇದ್ರೆ ನನಗೆ ಕಾಯಿಲೆ ಬಂದುಬಿಡ್ತದೆ ನನ್ನ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಆಗ್ತೀನಿ ಸರ್ ದಾನ ಧರ್ಮ ಮಾಡ್ತೀನಿ ನೀರಲ್ಲಿ ಎಷ್ಟೋ ಜನ ಊಟ ನೀರು ಇಳಿದಿರ ಕೊಚ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅವ್ರಿಗೆಲ್ಲ ನಾನು ಸಹಾಯ ಮಾಡ್ತೀನಿ ಊಟ ತಿಂಡಿ ಬಟ್ಟೆ ಎಲ್ಲರಿಗೂ ಸಹಾಯ ಮಾಡ್ತೀನಿ ಹಂಗ ಸಹಾಯ ಮಾಡ್ತೀನಿ ಸರ್ ನನ್ ದುಡ್ಡು ಬೇಡ ಸರ್ ಜೀವನಕ್ಕೆ ಎಷ್ಟು ಬೇಕು ಅಷ್ಟಕ್ಕೊಂಡು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಆಗ್ತೀನಿ ಸರ್ ನನ್ನ ಕರ್ಕೊಂಡಿ ಸರ್ ನಾನು ಮುಂದೆ ನುಗ್ಗಿ ಎಲ್ಲರಿಗೂ ಸಹಾಯ ಮಾಡ್ಬೇಕು ಹೇಳಕ್ ಮಾಡ್ಬೇಕು ಅಂತ ನನ್ನ ಆಸೆ ಸರ್ ಓಪನ್ ಆಗಿ ಮಾತಾಡ್ತೀನಿ ಸರ್ ದೇವಗು ಇವ್ನು ಈ ತರ ಹೇಳ್ತಾ ಗೆದ್ದ ಮೇಲೆ ಉಲ್ಟ ಆಗಿರ್ತಾರಂತ ನೀರ್ ತೇಳ್ಕೊಂಡಿದ್ರಿ ನಾನ್ ಉಲ್ಟಾಗಲ್ಲ ಸರ್ ದೇವ್ರಣ ಉಲ್ಟಾಗಲ್ಲ ಓಪನ್ ಆಗಿ ಮಾತಾಡ್ತೀನಿ ಸರ್ ಎಷ್ಟು ಸಾವಿರ ಜನ ನೀರಲ್ಲಿ ಹೋಗ್ತಾ ಇದ್ರೆ ಊಟ ನೀರಿಲ್ಲ ಇಲ್ಲ ಬಟ್ಟೆ ಇಲ್ಲ ಅಂತರ್ಗ ಮಾಡ್ತೀನಿ அங்கே பி கண்டிக்கு ஹெல்ப் மாத்தி சார் நான் நன்ன கரெக்டி சார் படவ் நான் எல்போப் மாத்தி சார் நான்